ಮೇಡಮ್, ಶ್ರೀದೇವಿ ಪರ ವಕೀಲರು ನೀವು. ಸೊ ಶ್ರೀದೇವಿ ಅವರು ಫಸ್ಟ್ ರಿಯಾಕ್ಟ್ ಯಾವ ತರ ಮಾಡ್ಕೊಂಡಿದ್ದಾರೆ? ಯಾಕಂದ್ರೆ ಅವ್ರ ಪರ ವಕೀಲರು ಈಗಾಗಲೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಯಾವ ತರ ರಿಯಾಕ್ಟ್ ಮಾಡಿದ್ದಾರೆ, ಜೊತೆಗೆ ಆ, ಏನ್ ಹೇಳ್ತೀರಾ ಅಂತ ಹೇಳಿ.
ಆ, ನಿಮ್ಗೆ ಇವಾಗ ಆಗ್ಲೇ ಗೊತ್ತಿದೆ, ಅವ್ರ ಪರವ ವಕೀಲರು ಮಾತಾಡಿರೋದು ಒಂದು ಹೆಣ್ಮಗಳ ಮೇಲೆ ಏನು ಪರಿಣಾಮ ಬೀರ್ಬೋದು ಅನ್ನೋದನ್ನ. ಇದನ್ನ ನಾನು ನಿನ್ನೆನೂ ನಾನು ಸ್ಪಷ್ಟಪಡಿಸಿದೀನಿ. ಆ, ಈ ತರ ಒಂದು ಪ್ರೊಫೆಷನಲ್ ಕೆಪಾಸಿಟಿಯಲ್ಲಿ ಇಟ್ಕೊಂಡು ಒಂದು ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡೋದು it's not a right thing, and especially on a media. ಇದನ್ನ ನಾವು ಒಂದು ಅರ್ಥ ಮಾಡ್ಕೋಬೇಕಂದ್ರೆ, ಇದು ಮ್ಯಾಟ್ರಿಮೋನಿಯಲ್ ಡಿಸ್ಪ್ಯೂಟ್ ಆಗಿ ಬಂದಿರೋದು. ಈ ಮ್ಯಾಟ್ರಿಮೋನಿಯಲ್ ಡಿಸ್ಪ್ಯೂಟ್ ಅಲ್ಲಿ ಒಂದು ಅಲಿಗೇಷನ್ಸ್ ಮಾಡಿರೋದ್ರಲ್ಲಿ ಎಲ್ಲಾನು ಫ್ಯಾಮಿಲಿ ಕೋರ್ಟ್ ಅಲ್ಲಿ ಹೋಗುತ್ತೆ. ಆ ಫ್ಯಾಮಿಲಿ ಕೋರ್ಟ್ ಅಲ್ಲಿ there is a confidentiality that has to be maintained, which professional decorum ಅಲ್ಲೇನೆ it has been breached yesterday. And ಇದರ ಬಗ್ಗೆ ಶ್ರೀದೇವಿ ಏನ್ ಹೇಳಕ್ಕೆ ಸಾಧ್ಯತೆ ಇದೆ? She is in a great shock. We all should understand, ಅವಳು ಯು ಎಸ್ ಗೆ ಸ್ಟಡೀಸ್ ಮಾಡೋದಕ್ಕೆ ಅಂತ ಹೋಗಿರೋದು. ಸ್ಟಡೀಸ್ ಮಾಡೋದಕ್ಕೆ ಅಂತ ಹೋಗಿರೋ ಒಂದು ಹೆಣ್ಣಿಗೆ ಈ ತರ ಟಾರ್ಚರ್ ಕೊಡ್ತಾ ಇರೋದು is unforeseen. This is not something that is you know a natural process with any human beings.
Ma'am, ಅವ್ರಿಗೆ ಡಿವೋರ್ಸ್ ನೋಟಿಸ್ ತಲುಪಿದ್ಯಾ? ಅದಕ್ಕೆ ಅವ್ರು ಏನಾದ್ರು ರಿಪ್ಲೈ ಕೊಟ್ಟಿದಾರಾ?
ಡಿವೋರ್ಸ್ ನೋಟಿಸು ಅವಳದು ಎಕ್ಸಾಮ್ ಟೈಮ್ ಅಲ್ಲಿ ಇರುವಾಗ ಏಪ್ರಿಲ್ ಅಲ್ಲಿ ಕಳಿಸಿದ್ದಾರೆ. ಇದು ಡಿಸೆಂಬರ್ ಅಲ್ಲಿ ಬಂದಾಗ ಮಾತುಕತೆ ನಡೆದು, ಆಮೇಲೆ ಅವಳು ಸ್ಟಡೀಸ್ ಕಂಪ್ಲೀಟ್ ಮಾಡೋದಕ್ಕೆ ಅಂತ ಯು ಎಸ್ ಹೋದಾಗ ಎಕ್ಸಾಮ್ ಟೈಮ್ ಅಲ್ಲಿ ಡಿವೋರ್ಸ್ ನೋಟಿಸ್ ಕಳಿಸಿದ್ದಾರೆ. ಅದಕ್ಕೆ ಅವಳು ಸ್ವಲ್ಪ ಕಾಲಾವಕಾಶ ತಗೊಂಡು, after some time when she was in a state of mind, ಅದಕ್ಕೆ ನಾವು ರಿಪ್ಲೈ ಕೊಟ್ಟಿದ್ದೀವಿ. ಸೊ ಸದ್ಯಕ್ಕೆ ಅವರು ಲೀಗಲ್ ನೋಟಿಸ್ ಅಲ್ಲಿ ಏನ್ ಕೊಟ್ಟಿದ್ದಾರೋ ಅದಕ್ಕೆ ನಾವು ರೆಸ್ಪಾನ್ಸ್ ಅನ್ನೋದು ಕೊಟ್ಟಿದ್ದೀವಿ ಅವರಿಗೆ. ಕೋರ್ಟ್ ಅಲ್ಲಿ ಇನ್ನೂ ನಮಗೆ ಕೋರ್ಟ್ ನೋಟಿಸ್ ಜಾರಿ ಆಗಿಲ್ಲ. ಇದರಲ್ಲಿ ಕೋರ್ಟ್ ಅಲ್ಲಿ ಪಿಟಿಷನ್ ಅಲ್ಲಿ ಏನ್ ಹಾಕಿದ್ದಾರೆ ಎಲ್ಲಾನು ನಮ್ಗೆ ಬರೀ ಮಾಧ್ಯಮದಿಂದ ಮಾಧ್ಯಮದಿಂದ ಕಂಡು ಬಂದಿದೆ ಹೊರತು ನಮಗೆ ಪಿಟಿಷನ್ ಅಲ್ಲಿ ಏನಿದೆ ಅನ್ನೋದು ಇದುವರೆಗೂ ಏನು ಗೊತ್ತಿಲ್ಲ ನಮ್ಗೆ.
ಈಗ ಲಾಯರ್ ಏನ್ ಹೇಳಿದಾರೋ ಅದಕ್ಕೆ ಲೀಗಲ್ ಆಗಿ ಆನ್ಸರ್ ಮಾಡಿದೀನಿ ಅಂತ ಹೇಳಿದ್ರಿ. ಸೊ ಏನ್ ಮೆನ್ಷನ್ ಮಾಡಿದೀರಾ ಅಂತ ಹೇಳಿ.
ಕರೆಕ್ಟ್. ಒಂದು ಮ್ಯಾಟ್ರಿಮೋನಿಯಲ್ ಡಿಸ್ಪ್ಯೂಟ್ ಅಲ್ಲಿ ಅವರು ಲಾಯರ್ ಹೇಳಿರೋ ಪ್ರಕಾರ ಅವರು ಕ್ರುಯಲ್ಟಿ ಅನ್ನೋದನ್ನ ಅಲೆಜ್ ಮಾಡಿದ್ದಾರೆ. ಅವರು ಕೊಟ್ಟಿರೋ ಕಂಡೀಷನ್ಸ್ ಆಫ್ ಕ್ರುಯಲ್ಟಿಗೆ ನಾವು ಅದಕ್ಕೆ ರೆಸ್ಪಾನ್ಸ್ ಮಾಡಿದೀವಿ. ಅದಕ್ಕೆ ಏನ್ ಹೇಳಿದಾರೋ ಅದ್ರದ್ದು ಪಾಯಿಂಟ್ ವೈಸ್ ಅಲ್ಲಿ ನಾವು ಮಾತ್ರ ಉತ್ತರ ಕೊಟ್ಟಿದ್ದೀವಿ ಸದ್ಯಕ್ಕೆ. ಇವಾಗ ಪಿಟಿಷನ್ ಕಾಪಿ ಬಂದ್ಮೇಲೆ ನಾವು ನಮ್ ವರ್ಷನ್, ನಮ್ ಸೈಡ್ ಆಫ್ the story ಹೇಳ್ಬೇಕು ಅವಾಗ. Because family court ಅಲ್ಲಿ first we have to assess and analyse. As my colleague also mentioned, he said against she said. ಇವಾಗ ಅವ್ರು ಹೇಳಿದ್ದಾರೆ, ಅವ್ರ ಪರವಾಗಿ ನಾವು ಏನ್ ಅವ್ರಿಗೆ ತಕ್ಕ ರೆಸ್ಪಾನ್ಸ್ ಕೊಡ್ಬೇಕು, along with all the established evidence, we will produce it before the court of law, and ಎಲ್ಲಾನು ಜುಡಿಷಿಯಲ್ ಪ್ರೊಸೀಡಿಂಗ್ಸ್ ಅಲ್ಲಿ ಏನೇನ್ ಫೈಲ್ ಮಾಡಬೇಕು ಅದನ್ನ ನಾವು ತಕ್ಕಾಗಿ ಫೈಲ್ ಮಾಡ್ತೀವಿ.